ಜೈ ಕಾಲ ಕಾಲೇಶ್ವರ.
ಜೈ ಕಾಲ ಕಾಲೇಶ್ವರ.
ಕಾಲಕ್ಕೆ ತಕ್ಕಂತ ನಡಿಬೇಕು,
ತಾಳಕ್ಕೆ ತಕ್ಕಂಗೆ ಕುಣಿಬೇಕು,
ಬಲಿ ಇದ್ರ ಮೇಲೆ ನಡಿಬೇಕು,
ರೊಕ್ಕಿದ್ರೆ ಎಣ್ಣೆ ಹೊಡಿಬೇಕು,
ಒಳ್ಳೆಯವ್ರ ಜೊತೆ ಸ್ನೇಹ ಮಾಡಬೇಕು,
ಕೆಟ್ಟವರಿಂದ ದೂರ ಇರ್ಬೇಕು,
ನೀವೆಲ್ಲರೂ ನನ್ನ ಮಾತು ಕಿವಿಗೊಟ್ಟು ಕೇಳಬೇಕು,
ಕರೆಕ್ಟ್ ಇದ್ರೆ ಹ್ಞೂ ಅಂತ ಹ್ಞೂ ಹಾಕ್ಬೇಕು,
ಇಲ್ಲಾಂದ್ರೆ ಇಲ್ಲೇ ಕೇಳಿ ಇಲ್ಲೇ ಬಿಟ್ಟು ಬಿಡ್ಬೇಕು.
ಮನೆಗೆ ಹೋಗಿ ನಿಮ್ ತಿಳಿದಂಗೆ ಮಾಡ್ಬೇಕು.
ವಯಸ್ಸಿಗೆ ಬಂದ ಮಕ್ಕಳಿಗೆ ಮದುವೆ ಮಾಡಬೇಕು.
ಹಾ, ಮಕ್ಕಳನ್ನ ಮದುವೆ ಮಾಡ್ಲಾರ ತಂದಿಗೆ.
ಏ ಅಣ್ಣ, ಏ ಏ ಅಣ್ಣ, ಹಂಗ ಅನ್ಬೇಡ ಹೋಗಪ್ಪ. ಜಗತ್ನಾಗ ಕೆಟ್ಟ ಮಕ್ಕಳದ್ರ ಕೆಟ್ಟ ತಂದೆ ತಾಯಿಗಳಿಲ್ಲ ನೋಡ್ರಿ. ಆದ ಮಕ್ಕಳು ತಂದೆ ತಾಯಿ ಸ್ಥಾನಕ್ಕೆ ಬಂದಾಗ ಒಳ್ಳೆ ಪಾಲಕರ. ಈಗ ನೋಡ್ರಿ, ನಾನು ಒಳ್ಳೆ ತಂದೆ ಆಗ್ಬೇಕಂತೀನಿ, ಆದ್ರೆ ನನಗೆ ಹುಟ್ಟೋ ಮಕ್ಕಳು ತಾಯಿ ಸಿಗುವಳಾಗ್ಯಾಳ.
ಹ್ಮ್
ಎಲ್ಲೆಲ್ಲೋ ಅಡ್ಡಾಡ್ಕೋತ ಹೊಂಟು ಬಿಟ್ಟೆ.
ಹಾ, ತಾಯಿ ಸಿಗೋಲ್ಲ.
ಹ್ಞೂ, ನಾವು ನಮ್ಮಪ್ಪ ಪಡ್ಕೊಂಡೆ ಮದುವೆ ಮಾಡೋ ಮದುವೆ ಮಾಡೋ ಮದುವೆ ಮಾಡೋ ಅಂತೇಳಿ.
ಹ್ಞೂ ಹ್ಮ್
ಇಲ್ಲ, ನಿನ್ನ ನೀನ ನೋಡ್ಕೋದು, ನೀನ್ ನೀನ ಮದುವೆ ಮಾಡ್ಕೋದು ಅಂತಾನ.
ಏನಂತಾನ?
ನೀನ್ ನೀನ ನೋಡ್ಕೋದು ಅಂತಾನ.
ಅಯ್ಯೋ ಅಸಹ್ಯ, ನಿಮ್ಮದು ನೀವ ಹೆಂಗೆ ನೋಡ್ಕೊಂತೀರ? ನಮಗೆ ಆಗಂಗಿಲ್ಲಪ್ಪ, ಯಪ್ಪ ಅಲ್ಲಮ್ಮ. ಹಿಂಗಾಗಿ ಮನೆ ಕನ್ನಡಿನೇ ಇಟ್ಟಿಲ್ಲ. ನಮ್ಮದು ನಾವು ನೋಡ್ಕೊಳ್ಳೋದಾಕತ್ತಿಲ್ಲ, ಅದಕ್ಕೆ ಕನ್ನಡ ಇಟ್ಟಿಲ್ಲ. ಮಂದಿ ಕೇಳ್ತೀನಿ ಹ್ಯಾಂಗ ಅಂದ್ರೆ ನಮಗೆ ನಾವು ನಡಿಯ ಇಟ್ಟಲ್ಲ ಅಂದ್ರು. ಅಲ್ಲ, ಈ ಸುಖಕ್ಕ ನಾವು ಯಾಕೆ ನಿನ್ನ ಉದುರಿಸಿಲ್ಲ?
ಇದ ಮಾತು ನಾ ಕೇಳಿದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಲವ್ ಸ್ಟೋರಿ ಹೇಳ್ತಾನ.
ಅವನು ಲವ್ ಸ್ಟೋರಿ ಇದಾವಲ್ಲ.
ಏ ಅವ ಮೊದಲು ಭಾರಿ ಇದ್ನಂತವ. ಹಾ,
ಹೌದಾ, ನನಗೆ ನಾಟಕದಾಗ ಸೇರಿಸ್ತೀನಿ ಅಂದಾನ.
ನಿನ್ನ ಸೇರಿಸ್ತಾನಿಲ್ಲ, ನಾನು ಸಿಗಿಸ್ಯಾನ.
ಹ್ಞೂ, ಅನಾಹುತದಾನ ಅವನು.
ಹೂಲೆ ಹ್ಞೂ, ನಾವು ಮೊನ್ನೆ ರಸ್ತಾದಾಗ ಒಂದು ಹುಡುಗಿ ನೋಡಿನ್ಲಿ ನಾನು.
ಹ್ಞೂ, ಯಾರು? ನಿನಗೂ ಹುಡುಗಿಯರು ಕಣ್ಣಿಗೆ ಬೀಳ್ತಾರ.
ಅಂದ್ರೆ ನಾ ಮನುಷ್ಯರು ಹುಟ್ಟಿಲ್ಲ ಏನ್ಲಿ?
ಹೌದು ಬಿಡು, ಅದು ಖರೆ. ನಾ ಉಪ್ಪು ಖಾರ ತಿಂತೀನಿ ನೀನು.
ಆ ಹುಡುಗಿ ನೋಡಿ ನೋಡಿನಿ, ಅವನು ಆ ಹುಡುಗಿ ನಮ್ಮ ಅಪ್ಪ ಗಂಟೆ ಬಿದ್ದಾನ. ಹೆಂಗಾರ ಮಾಡಿ ನಾ ಎಬಸ್ಬೇಕು ಅವನ,
ಇವ ಹಿಂಗಾರೆ ಒಂದೇ ಸೀಡೆಗೆ ಎರಡನೇ ಕ್ಯಾಸೆಟ್ ಹಾಕತ್ರಿ ನೀವು ಹಿಂಗ ಚಲೋ
ಹೆಂಗಾರ ಮಾಡಿ ನಾ ಆಕಿನ ಎಬಸ್ಬೇಕೀಗ.
ಅದಕ್ಕೆ ಕರ್ಕೊಂಬಂದಿ ನೀ.
ಮಕ್ಕಿ ವೇಷ ಕಚ್ಚಿನಿ ನನ್ನ ಕಣ್ಣು ಹಿಡಿಬಾರ್ದಕ್ಕಿ.
ಹಾಂ ಹಾಂ,
ಆಕೆ ಮನುಷ್ಯನ ಏನೈತೆ ಅಂತ ತಗೋಬೇಕು ನಾವೀಗ.
ತಕೊಂಡು ನಿನ್ ಕೂಡ ಏನು ನಾ ಇಟ್ಕೊಂಡು
ಹೊರಗೆ ಹಾಕ್ಬಿಡುದು. ಏ ಅವನು ತಕೊಂಡು ತೆಗೆದು ಹೊರಗ ಏನ ಏನ
ಅಲ್ಲ, ನಾ ಕಿಸೆ ಇಟ್ಕೊಂಡು ಹೋಗಿದ್ನಲ್ಲ.
ನಿನ್ನ ಒಳಗೆ ಕುಡಿಸಿಲ್ಲ ಅವನು. ನಾನ ನೀವೇನು ಕುಡಿಸ್ತಾನೋ ಏನು ಹರಿಸ್ತಾನೋ ಯಾವ ಗೊತ್ತೋ ಮಾರ.
ಈಗ ನಂದು ಮುಂದೆ ಉದ್ಯೋಗ ಏನು ಬಾಬಾ ಈಗ
ನಿಂದು ಉದ್ಯೋಗ ಒಳಗ ಹೊರಗ
ಆಡೋದನ್ನು ತುಂಬ ಎಲ್ಲಿ?
ಹಂಗಲ್ಲೇ.
ಹ್ಞೂ
ಆಕೆ ಬರ್ತಾಳಂತ ತಿಳ್ಕೊ ಈ ದಾರ್ಯಾಗ ಎಲ್ಲಾರು ಸಿಕ್ಕಳದ ನಾ ಹೇಳ್ತೀನಿ ನಿನಗ.
ಹಾಂ ಹಾಂ, ನೀಲ್ ನಂಬರ್ ಅದ್ರಾಗ ಆಡೋದ್ರಾಗ
ನೀ ಬಿಡೋದು ನೀ ನಂಬರ್ ನಂಬರ್ ಒನ್. ಏನು ಆಕೆ ಹೆಂಗಾರ ಮಾಡಿ ಸಿಕ್ಕಳ ಅಂತ ತಿಳ್ಕೊಂಡು ನಾ ಹೇಳ್ತೇನೆ ನನಗ.
ಹಾ
ಈಕೆ ಬಂದು ಈಕೆ ಈಕೆನೇ ಅಂತೇಳಿ ನೀವು ಒಟ್ಟು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ಬೇಕು.
ಹಾ ಬರೀ ಮಂದಿಗೆ ಹೆಲ್ಪ್ ಮಾಡೋದು ಆತಲ್ಲ ಅಂತೀನಿ ನಾನು. ಹೆಲ್ಪ್ ಮಾಡ್ತೀನಿ, ಹಿಂಗೆ ಮಾಡೋದಲ್ಲ. ಬಿಡು, ನೀ ಬಿಡು, ನೀ ಎಲ್ಲಿ ಬಿಡು, ನೀ ನಿಂದು ಸುತ್ತ ಮಾಡ್ತೀನಿ ನಾ. ಒಟ್ಟು ನೀ ಬ್ಯಾಚಿಗೆ ಮಕ್ಕೋಬೇಕಿಲ್ಲ, ತಲೆ ಕೆಡ್ಸೋಣ. ನಾ ಡಬ್ಬ ಮಕ್ಕೊಂಡ್ರು ನೀನು ಬ್ಯಾಚ ನೀ ಚಂದ ಇರ್ಬೇಕು ನನಗ. ನಿನ್ನ ಸುಖನ ನಾ ಬಯಸ್ತೀನ.
ಚಲೋ ಶುದ್ಧ ಮಾಡ್ತಾನೋ ಏನು ಅದನ್ನ ಉದ್ದ ಮಾಡ್ತಾನೋ ಯಾವ ದೆಕ್ಕಪ್ಪ ಅದ ಬಿಟ್ಟಿನೋ ನಂದು ಏನು ಕೇಳ್ರು ಎಲ್ಲ ಬಿಟ್ಟಿನ.
ನೀ ಬಿಡು, ನೀ ಬಿಡು.
ಆದ್ರೂ ದೋಸ್ತಿ ಅಂತಾರ ನೋಡಿ ಇದಕ್ಕ, ಹೌದಿಲ್ಲ?
ಹೌದು, ಭಾರಿ ದೋಸ್ತಿ ನಮ್ದು. ಹೌದು,
ಜೈ ಕಾಲ ಕಾಲೇಶ್ವರ.
ನಡೆ ಹೋಗೋಣ ಮುಂದಿನ ಊರಿಗೆ.
ಹಂಗಲ್ಲಿ ಬಂದ್ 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 ಆಕಿನ ಬಂದ್ಲು, ಅಲ್ಲಿ ಬಂದ್ ನೋಡಲ್ಲಿ.
ಮತ್ತೆ ಹಂಗೆ ಎಲ್ಲೇ ಆಗ
ಬಾಜೂರನ ಗೆಳತಿ ಬಾಳ. ಕಾಲೇಶ್ವರ
ಭಾರಿ ಐತಲ್ಲ, ಭಾರಿ ಐತಲ್ಲ.
ಕಾಲೇಶ್ವರ ಕಾಲೇಶ್ವರ ಕಾಲೇಶ್ವರ,
ಎಲ್ಲಿತ್ತಿಲ್ಲ
ಡಬ್ಬಿ ನಮ್ಮದು.
ನಿಂದ ನಿಂದ ಅದಕ್ಕೆ ಇಬ್ಬರು ಗಂಟು ಬಿದ್ದಿರಿ ನೀನೇ ಹೇಳಿದ್ದ, ಅದು ಹೇಳಿದ್ದಲ್ಲ
ಕೂಲೇಪ್ಪ ಇದಲೇ
ಇದ. ಆ ಬಾ ಬಾಲೇ ಬಾ
ಇವೇನೋ ಪ್ರೋಗ್ರಾಮ್ ಇಟ್ಕೊಂಡ್ರಿ ಅವ.
ಬಾ ಬಾಲೇ ಬಾ
ಸೂಕ್ಷ್ಮ ಮಾತಾಡ್ತೀನಿ,
ಬಾ ಬಾಲೇ ಬಾ.
ನಿನ್ನ ಬಾಳಿಗೆ ಬೆಳಕಾಗ್ಲಿ ಅಂತ ಕಾಲ ಕಾಲೇಶ್ವರ ನಮ್ಮನ್ನು ಕಳಿಸ್ಯಾನ.
ಹಾ,
ನಿನ್ನ ಬಾಳಿಗೆ ಬೆಳಕಾಗ್ಲಿ.
ಏನ ಕತ್ತಲ್ದಾಗ ಬಾವುಕಾಗಲ್ಲ.
ಅವನು
ಅವತ್ ದಾರ ಸಿಕ್ಕಿದಿ, ಮದುವೆ ಆಗ ಮದುವೆ ಆಗ ನೀನೇನವ?
ಏ ಗುರು ತಿಳಿದಳೆ ಈಕೆ.
ನೀ ಯಾರೇ ಗುರ್ಸಿರಂಗಿಲ್ಲ ಮಾರಾಯ. ನೀ ಸೈಜರ ಸೈಜ ನಿಂದು ಗುರ್ಸಿಗೋದಿಲ್ಲ. ನೀ ಅದಕ್ಕೆ ಪಡ್ಕೋತೀರಿ ಕಾಲಿಗೆ ಕಟ್ಟಿಗೆ ಕಟ್ಕೋ, ಕಟ್ಟಿಗೆ ಕಟ್ಕೋ. ಎದಕ್ಕೆ ಹೇಳ್ತೀನಿ? ಹ್ಞೂ ಸಿಕ್ಕಿ ಏನು ಹೇಳ್ತಿ ಹೇಳು.
ಹ್ಞೂ ಹೌದು ಪ್ರಿಯೆ, ಹೌದು ಹೌದು ಪ್ರಿಯೆ.
ಏನಂದೆ?
ಪ್ರಿಯೇ
ನಾನು ನಮ್ದು.
ಪ್ರಿಯ. ಈಗ ಹೆಸರು ಪ್ರಿಯ ಅಂತ ಗೊತ್ತಾಗಲ್ಲ.
ನನ್ನ ಹೆಸರು ಏನಾರು ಇರ್ಲಿ, ನನಗೆ ಪ್ರಿಯ ಅಂತಂದ್ರ?
ಈಗ ಸಿಂಧು ಅಂತ ಇರ್ತದ, ಪಲ್ಲವಿ ಅಂತ ಇರ್ತದ, ಹಂಗ ನಿಮ್ದು ಪ್ರಿಯೇ.
ಹೆಸರು ಗೊತ್ತಿಲ್ಲ ಅಂದ್ರೆ ಬ್ಯಾರೆ ಬ್ಯಾರೆ ಹೆಸರು ಯಾಕೆ ಕರಿತಿರ್ಲಿ ಸನ್ಯಾಸಿ?
ಅಯ್ಯೋ ಹೇಸಿ,
ನಾವೆಲ್ಲ ಸನ್ಯಾಸಿ.
ನಿನ್ನ ಹೆಸರು ಹೇಳಿದ್ರೆ ಭಯ ಬೀಳ್ತಾವ ನುಸಿ.
ಹಂಗ್ಯಾಕೆ ಮಾಡ್ತೇವೆ ಮುಂಗೂಸಿ?
ಇವನು ನಮ್ಮ ಹುಡುಗಿ ಮುಂಗುಸಿ ಅಂತ ಯಾಕೆ ಕುಡಿಸೋಣ ಪಾಪುಸಿ.
ಬೇಡ, ನೈಂಟಿ ತೊಗೊಂಡಿ ನಾ ಓಟಿ.
ಹಾ,
ಯಾಕ್ರಲೇ ಬಾಯ್ ಬಂದ ಮಾತಾಡಕತ್ತಿರಲ್ಲ ಇಬ್ರು?
ಯಾರು ಬಾಯ್ ಕೊಟ್ಟನ ಮಾತಾಡ್ತೀವಿ.
ಹೆಂಗ್ ಬೇಕಂಗ್ ಮಾತಾಡೋದು?
ಹಾ,
ಅಲ್ಲ, ನಿಂದ ಅವತ್ತು ಹಾಕಿದ ವೇಷನ ಬೇರೆ ಇತ್ತು, ಇವತ್ತು ಹಾಕಿದ ವೇಷ ಬೇರೆ ಐತಿ.
ಏ ನಾಳೆ ಮತ್ತೆ ಬೇರೆ ಆಗುತ್ತೆ ಒಂದು.
ಆ ಇಲ್ಲೇನೋ ಬನಶಂಕರಂಗ ಏನೋ ಕಿತಾಪತಿ ನಡ್ಸಾಕತ್ತೀರಿ ನೀವು.
ದಿನ
ತಡಿ, ನಿಮ್ಮಿಬ್ರಿಗೂ ಪೊಲೀಸರ ಒದಿಸ್ಲಿಲ್ಲ ಅಂದ್ರೆ ಐತಿ. ಅದೇನಪ್ಪ ಪೊಲೀಸ್
ಆಗ ಆಗ ಮೇಡಮ್ ಮೇಡಮ್ ಇದ್ರಾಗ ನಂದು ಏನೂ ತಪ್ಪಿಲ್ಲ.
ನಿನ್ನ ನಿಂದ ಬಾಳಾಗೈತಿ.
ಇಲ್ಲ ಇಲ್ಲ ಇಲ್ಲ, ನಾನು ಹೊಂಡ ಸ್ವಚ್ಛ ಮಾಡಕತ್ತಿದ್ದೆ ರೀ, ಕಸ ಭಾಳ ಆಗಿತ್ತು. ಇಲ್ಲಿ ಏನು ಸ್ವಚ್ಛ ಮಾಡ್ತಿದ್ದಿ, ನಿನಗೆ ಒಂದು ಎಣ್ಣೆ ಹೊಡಿಸ್ತೀನಿ ಬಾ ಅಂತ ಕರ್ಕೊಂಬಂದ ನಾನು.
ಇಲ್ಲ ಇಲ್ಲ, ಯಾಕೋ ಬಾಳ ಜಿಗಿದಾಡತ್ತಲ್ಲ.
ಏನೋ ಇಲ್ಲ, ತಪ್ಪಾದ ಟೂಸಿಗ.
ಆ
ಈಗ ಪೊಲೀಸರಿಗೆ ನಮ್ಗೆ ಆಗಿ ಬರೋದಿಲ್ಲ.
ಯಾಕ?
ಯಾವಾಗ ಇವು ಸಿಗ್ತಾರೆ, ಯಾವಾಗ ಇವ್ನು ರುಬ್ಬಿನ ಅಂತ ಕಾಯಕತ್ತಾರ ನನಗೆ. ಅದಕ್ಕೆ ನಾವು ಇನ್ನ ಬರ್ಲ ಬಾಬಾನ.
ಏ ನೀವು ವಾಯ್ದ ಅಂದ್ರೆ ನನ್ನ ಪೊಲೀಸರ ಕೈ ಸಿಕ್ಕ ಮುಗಿದೋತು.
ಏನು ಮಾಡ್ತಾರ?
ನಾನು ಓದಿದಿಲ್ಲ.
ಹಾಂ, ಅನುಭವಿಸ್ತಾರಪ್ಪ ಯಪ್ಪ.
ಅಯ್ಯೋ, ನಾನು ಓದಿದಲ್ಲ, ಒರಿತಾರ ಒರಿತಾರ.
ನೀ ಏನೆಲ್ಲ ಹೊರ್ಯಾಕ ಆರಿತಾರ.
ಹಾ, ಅದ ಅದನ್ನ ಹರಿತಾರ.
ಏ
ಹಿಂದ ಕರ ಹಚ್ತಾರ, ಹಿಂಗ ಹರಿ ವಾ ವಲ್ಯ.
ಹೇಳ್ತಿರಲ್ಲ, ಯಾಕೆ ಹಾಕಿರಿ ವೇಷ?
ಏ ಹೇಳ್ತೀವಿ ಬಾಲೆ, ಹೇಳ್ತೀವಿ
ಸಮಾಧಾನ ಮಾಡ್ಕೊಡ್ರಿ, ಅವ ಹೇಳಕ ಬಂದನ.
ಹೇಳ್ತೀವಿ. ನಿಮಗ್ ಕೇಳಕ್ ಟೈಮ್ ಇರ್ಬೇಕಟ.
ಅವೇ ಹೇಳ ನೀನು ಚಲೋ ಐತಿ ಕುಂದ್ರತಾರಲ್ಲ, ಒಳಗೆ ಹೋಗಂತಾರೆ. ಯಾಕೆ ವಿಚಾರ ಮಾಡ್ತಾರೆ?
ಹೇಳ್ತೀವಿ.
ಹ್ಞೂ
ನಾ ಹೇಳ್ರೆ
ಏನ
ಯಾವಾಗ ಹೇಳೋ ನೀ?
ಈಗ ಹೇಳ್ತೀನಿ.
ಅಯ್ಯೋ ಹ್ಞೂ
ಚಂಗ್ ಸೂರ್ ಇಡ್ತಾನ. ನಾನು ತಂದಿದ್ದು ತಾಯಿ ಇಲ್ಲದ ಪರದೇಶಿ ಮಗ ರೀ.
ಹೌದ್ರಿ, ಭಾಳ ಪರದೇಶ್ರೀ. ಹೊಗೆನಾರ ಕಾರ್ ಐತಿ, ಅದಕ್ಕೆ ಸ್ಟೇರಿಂಗ್ ಇಲ್ರಿ. ಅಂತ ಪರದೇಶ್ರೀ. ದೊಡ್ಡದು ಬಿಡಿ ಕಟ್ಸ್ಯನ್ರಿ, ಕಿಚನ್ ಐತಿ, ಒಳಗೆ ಗ್ಯಾಸ್ ಬರ್ಸನ ಐತಿ. ಮೊನ್ನೆ ಪೈಖಾನೆ ಕಟ್ಸ್ಯನ್ರಿ, ಕುಂದ್ರಕ್ ಜಾಗನ ಇಲ್ರಿ ಒಳಗೆ. ಇದಕ್ಕಂತ ಮುಂಜಾನೆ ಹೋಗ್ಯಾನ್ರಿ, ಮಂಗ್ಯ ಬಂದೈತ್ರಿ, ಹೆದರಿ ಓಡಿ ಬಂದನ್ರಿ, ಕಾ ಕಾಲು ಮುರ್ಕೊಂಡನ್ರಿ.
ಆ? ಹೌದಾ?
ಹ್ಞೂ
ಆದ್ರೂ ರೀ ನಮ್ಮವ್ವ ನಾ ಸಣ್ಣವಿದ್ದಾಗ
ಆದ್ರೂ ರೀ
ನಾ ಸಣ್ಣವಿದ್ದಾಗ
ಬಿಟ್ಟು ಹೋದ್ಲ
ಸಣ್ಣವಿದ್ದಾಗ ಹಡ್ದಾಳ್ರಿ.
ಎಲ್ಲಿ ಅವಲ್ಲೇ ನಮ್ಗೆ ಎಸ್ ಎಸ್ ಕುದುರ್ಸಾರೇನ?
ಹೌದ್ರಿ, ನಮ್ಮವ್ವ ನನಗೂ ಸಣ್ಣವಿದ್ದಾಗ ಉದುರಿಸ್ಯಾಳ್ರಿ.
ಇಲ್ಲ, ನೀನು ಉದುರಿಸಿಲ್ಲಪ್ಪ, ಹೆರ್ದಾರ ನೀನು ಸುಮ್ಮನೆ ಅಂದ್ರೆ ನಿನಗೆ ಕೇಳಿದ ಐತೆ.
ಏನು ಏನ ಆಗ್ಲಿ ಬಂದಿನಿಲ್ಲ ಮುಗಿದು ಹೋತು.
ಆದ್ರೂ ನಿಮ್ಮನ್ನ ನೋಡಿದ್ರೆ ಬಹಳ ದುಃಖ ಆಗೈತ್ರಿ ನನಗೆ.
ಯಾಕ
ಹಂಗಾದ್ರೆ ನೀವು ನೋಡಂಗಿಲ್ಲ ಹಂಗ.
ಅಯ್ಯೋ, ಅವ್ನು ಕೂಡು ಸಲ ಕರ್ಕೊಂಬ, ನೀವು ಏನು ಮಾಡ್ತಾನೋ ಮಾರ.
ಹ್ಞೂ
ಯಾಕ ಅಳ್ತಿಲ್ಲ? ಹಂಗ ಹೇಳು.
ನನಗೆ ಬಹಳ ದುಃಖ ಆಗ್ತದೆ. ಯಾರ್ದಾರ ಹೆಗಲ ಮೇಲೆ ಮಕ್ಕೋಬೇಕ್ರಿ ನಾ.
ಯಾಕ ಅಲ್ಲ ನಿಂತ ಹೇಳಕ್ಕಾಗಲ್ಲ?
ಆಗ ಹಾಗಾದ್ರೆ ಈಗ ಮಕ್ಕಳ ಕಾರ್ಯಕ್ರಮ ಐತೆ ನಿಮ್ದು ಈಗ.
ಇಲ್ರಿ, ಹೆಗಲ ಮ್ಯಾಲ
ಯಾವ್ದೋ ಹೆಗಲ ಮ್ಯಾಗ ಅನ್ಯಾಯ ಇಲ್ಲ ಅನ್ಯಾಯ
ನೀವು ಒಟ್ಟು ಬೂಟ್ಲೆ ಬಳಸೋ ಕಾರ್ಯಕ್ರಮ ನಿನ್ನ ಕಡೆ ಐತಂದಂಗ.
ಹೆಗಲ ಮೇಲೆ ನಿಲ್ಕತ್ತ ನಿನಗ.
ಹಾ, ನಿನಗೆ ಎರಡು ಸಾವಿರ ಖರ್ಚು ಅದಕ್ಕೆ ಮಾಡಿನ ಬಗ್ ಬಾ
ಅದಕ್ಕೆ ನಾ ಏನು ಮಾಡ್ಬೇಕು? ಎಲ್ಲಿ
ಇಡಿ ಹೋ, ಸಮಾಧಾನ ಇಡಿ ಹೋಣ. ನೀ ಏನು ಅವನೇ ತಿಳ್ಕೊಂಡಿ ಪಾಪ.
ಎಲ್ಲಿ ಬಗ್ಬೇಕು?
ಇಲ್ಲ, ಹೋಗ ಬಾ.
ಬರೀ ಜೀವನ ಪೂರ್ತಿ ಮಂದಿ ಸಂಬಂಧ ಬಗ್ಗುದಾತ ನಾನು. ನನ್ನ ಸಂಬಂಧ ಯಾವಾಗ?
ನಿನ್ನ ಸಲುವಾಗಿ ಯಾವಾಗ ಬಾಗುತ್ತೆ ನೋಡ.
ಮನ್ಸು ಅಂದ್ರೆ ಬಗ್ಗ ಬಗ್ಗ ಹೀಗೆ ಬಗ್ಗ ಮನ್ಸು. ಜೈ ಕಾಲ ಕಾಲೇಶ್ವರ. ಆಹಾ, ದೇವ್ರ ಎಟ್ಟ ಆನಂದ ಇಟ್ಟಲ್ರಿ. ಹಂಗ ನಿದ್ದೆ ಹತ್ತತ್ ನೋಡ್ರಿ.
ಕರ್ಮಪ್ಪ ನಂದ ಕರ್ಮ.
ನಿಮ್ದಲ್ಲಿ ಕರ್ಮ, ನಮ್ದು ಕರ್ಮ. ನಿಮ್ದು ಆಗೈತಿಲ್ರಿ ಮದ್ವಿ?
ಅಯ್ಯೇ, ಮತ್ತ ಅಲ್ಲಿಗೆ ಬರ್ತಿಯಲ್ಲೋ.
ಅಯ್ಯ, ಆಗೈತಂದ್ರ ಆಗೈತಂದ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ. ಅಲ್ಲ, ಕಲತೈ ಮಾಡತ್ ನೈ.
ಇಲ್ಲ ಇಲ್ಲ
ಆ ಇಲ್ಲ, ಚೂರು ಇಲ್ಲ, ಇಟ್ಟಿದ್ದು ಇಲ್ಲ.
ಇಲ್ಲ, ಈ ತಿಂಗಳ ಕಂತ ಮ್ಯಾಗ ಆಗ್ಬೇಕಂತ ಮಾಡೀನಿ.
ಹಾಗಾದ್ರೆ ನಿಮ್ದು ಏನೈತಿ?
ಏ ಅಣ್ಣ,
ಯಾಕೋ ಬಾ ಆಡ್ತಾರಿದಿರ್ಲಪ್ಪ ನೀವು.
ಆಡ್ತಾರ ಪೂರದನ್ರಿ ಅವನು.
ಅಲ್ರಿ, ಆಗೈತಿಲ್ಲ ಹೇಳ್ರಿ.
ಇಲ್ಲ ಒಟ್ಟ ಅಲ್ಲ, ನಿಮ್ಗ ಎಲ್ಲೋದ್ರು ಅಲ್ಲಿಗೆ ಬರ್ತಿರಲ್ಲ, ಒಟ್ಟ ಗಂಡಸು ಚಾಯ್ ಬಿಡೋಂಗಿಲ್ಲ ನೀವ.
ಅಯ್ಯ ಅಯ್ಯೋ, ಏನು ಮಾಡಿದ್ರಿ? ಹುಟ್ಟಿ ದೊಡ್ಡವಾದ್ರು ಜೀವನ ಅನ್ನೋದು ಬಿಳಿ ಹಾಳಾಗೈತ್ರಿ.
ಹೌದು,
ಯಾವ್ದಾರ ಹುಡುಗಿ ಬಂದು ಮನಸ್ಸನ್ನು ಪೆನ್ನಿನಿಂದ ಬರೀತಾಳಂತ ಕಾಯ್ತಿದ್ದೆ. ನಿಮ್ಮ ಕಡೆ ಪೆನ್ ಐತಿ, ಸಾರಿ, ನನ್ನ ಕಡೆ ಪೆನ್ ಐತಿ, ನಿಮ್ಮ ಕಡೆ ಬಿಳಿ ಹಾಳೆ ಐತಿ.
ನನ್ನ ಕಡೆ ಇಂಕ್ ಐತಿ,
ಹಿಡ್ತಾ ಹಿಡ್ದ ಗೀಚ ಬಾರ ಗೀಚಿರ ಅವನವನು ಬಿಳಿ ಹಾಳೆ ಅನ್ನೋದು.
ಲಗ್ನ ಪತ್ರ ಭಾಳ ಶಾಣೆ ಸುಳ ಮಗನ.
ಸ್ವಲ್ಪ ಸರಿ ಕೊಟ್ರೆ ಸಾಕು, ಲಗ್ನ ಪತ್ರಕ ತಂದು ನಿಂದ್ರಿಸ್ತೀರಲ್ಲ.
ಅಯ್ಯೋ, ನಾವು ನಗರ ಪತ್ರ ಕೇಳ್ತೀವಿ, ಕೇಳಿದ್ರೆ ಏನ್ ತಪ್ಪೈತಿ?
ಹೌದು
ಅಯ್ಯ, ಡೈರೆಕ್ಟ್ ಆಗಿ ಕೇಳಿದ್ರೆ ಇಂಡೈರೆಕ್ಟ್ ಆಗಿ ಭಾಳ ಚಂದ ಕೇಳಿದ್ರಿ ಬಿಡ.
ಅಯ್ಯೋ, ನಾವು ಗಂಡಸರು ಡೈರೆಕ್ಟಾಗಿ ಕೇಳ್ತೀವಿ, ನೀವು ಹೆಣ್ಮಕ್ಳು ಮನುಷ್ಯನ ಇಟ್ಕೊಂಡು ಕರಗುತ್ತೀರಿ.
ಹೌದು.
ಅಲ್ರಿ, ನಿಮ್ಮ ಜೀವನಕ್ಕೆ ಒಂದು ಜೋಡ್ಬೇಕಂತ ಅನಿಸಿದೇನ್ರಿ?
ಏನ
ಅಲ್ಲ, ಏರ್ಸಕತ್ತಲ್ಲ ಐತಿ.
ಹಾ, ಇದ್ರ ಅಲ್ಲ, ನಿಂದ ಪ್ರಾಬ್ಲಮ್ ಅದು ಪ್ರಾಬ್ಲಮ್.
ಕಾಲೇಶ್ವರ. ಅಲ್ಲಲ್ಲಿ ಪ್ರಾಬ್ಲಮ್ ಪ್ರಶ್ನೆ ಎರ್ಸಾಕತ್ತಾಳ.
ಏನ?
ಬರೀ.
ಇಳಿಸ್ ಹೊಳ್ಳಿ. ಏನಿಲ್ಲ, ಅವಿ ಟ್ಯೂಷನ್.
ಅಲ್ರಿ, ನಿಮ್ ಜೀವನಕ್ಕೆ ಜೋಡ್ ಬೇಕಾಗಿಲ್ಲ. ಏನೈತ್ರಿ ಗಂಡಸಿನ ಜನ್ಮದಾಗ? ಏನು ಸುಖ ಇಲ್ಲ.
ಹೌದು ಹೌದು, ನಿನಗಂಕಿರಲ್ಲ, ನಮಗೆ ಐತ್ ಬಿಡು.
ನೀ ಗಂಡಸ ಹುಟ್ಟಿದ ದೊಡ್ಡ ಪ್ರಾಬ್ಲಮ್ ನೋಡಿ ನಿನಗ.
ಏ, ಗಂಡಸ ಹುಟ್ಟಿದ ಪ್ರಾಬ್ಲಮ್ ಅಲ್ರಿ, ಹುಟ್ಟಿ ದೊಡ್ಡವಾದ್ರು ಸಿಂಗಲ್ ಅದಿಲ್ಲ, ಅದು ನನ್ ದೊಡ್ಡ ಪ್ರಾಬ್ಲಮ್.
ಹಾ. ಹೌದು, ಇಷ್ಟೊತ್ತನ ಬಗ್ಗೆ ನಿಂತಿದ್ನೆಲ್ಲ ನನ್ನ ಪ್ರಾಬ್ಲಮ್.
ಬೆಳಗಿನ ಜಾವ ಏಳು ಗಂಟೆ ಅಲಾರಾಮ್ ಇಟ್ಟು ಹತ್ತು ಗಂಟೆಗೆ ಎದ್ರೆ ಯಾಕೆ ಲೇಟ್ ಮಾಡಿ ಎದ್ದಿ ಅಂತ ಕೇಳೋರಿಲ್ಲ.
ಇಲ್ಲ ಇಲ್ಲ.
ಜಲ್ದಿ ಆಫೀಸ್ಗೆ ಹೋಗಿ ಜ- ಆಫೀಸಿಂದ ಜಲ್ದಿ ಮನೆಗೆ ಬರ್ಬೇಕಂತ ಕೇಳೋರಿಲ್ಲ.
ಇಲ್ಲ ಇಲ್ಲ.
ಬರ್ಬೇಕಾದ್ರೆ ಕೈಯಾಗ ಒಂದು ಕೋತಂಬರಿ ಸೂರು ಹಿಡ್ಕೊಂಡ್ ಬರ್ಬೇಕು ಅನ್ನೋದು ಕೇಳೋರಿಲ್ಲ.
ರಾತ್ರಿ ಒಂದು ಕ್ವಾರ್ಟರ್ ಜಾಸ್ತಿ ಕುಡಿದ್ರೆ ಕಾಲು ಮರಿ ಹೊಡೆಯೋರು.
ನಿಮ್ಮ ಮನೆಗೆ ನಾ ಕೋತಂಬರಿ ಸೂರು ಹಿಡ್ಕೊಂಡ್ ಬರ್ಲೆ? ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಗಿ ಮುತ್ತಿನ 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 ಮಾತಂದ ಪ್ರೀತೆ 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 ನನ್ನ ಪ್ರೀತೆ ಪ್ರೀತೆ. ಉಸಿರಂತ ಪ್ರೀತೆ, ಮಗುವಂತ ಪ್ರೀತೆ, ಕಣ್ಣೋಡಿ ಪ್ರೀತೆ, ಮನಸ್ಸೋಡಿ ಪ್ರೀತೆ. ಓ ಕಿರಣ, ಓ ಕಿರಣ, ನೀ ನನ್ನ.